ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆ ಸೇರಿದಂತೆ ಇನ್ನು ಹಲವು ಸಮಸ್ಯೆಗಳಿವೆ. ಅದರಲ್ಲಿ ಒಂದು ಸಮಸ್ಯೆ ಅಂದರೆ ಈ ರಸ್ತೆಗಳ, ನಗರದ ಕೆಲವೊಂದು ರಸ್ತೆಗಳಲ್ಲಿರುವ ಫುಟ್ಪಾತ್ಗಳು, ಫುಟ್ಪಾತ್ನ ಸ್ಲ್ಯಾಬ್ಗಳು ಓಪನ್ ಆಗಿ ನಿಂತಿರೋದು, ಹಾಗೂ ಇನ್ನು ಕೆಲವೊಂದು ಕಡೆ ಮ್ಯಾನ್ ಹೋಲ್ಗಳು ಓಪನ್ ಆಗಿರುವಂಥದ್ದು, ಹಾಗೆ ಇನ್ನೊಂದು ಕಡೆ ಕೆಲವೊಂದು ಕಡೆ ಮಳೆ ಹೋಗಲು ನಿಂತಿರುವ ನೀರು ಹೋಗ್ಲಿಕ್ಕೆ ಅಳವಡಿಸಿರುವ ಚರಂಡಿಗಳು ಓಪನ್ ಆಗಿ ನಿಂತಿರೋದು. ಈಗ ನಾನು ಚಿನ್ನಸ್ವಾಮಿ ಸ್ಟೇಡಿಯಂನ ರಸ್ತೆ ಬಳಿ ಇದ್ದೇನೆ. ಇಲ್ಲೊಂದು ಚರಂಡಿಯನ್ನು, ಮಳೆ ನೀರು ಹೋಗ್ಲಿಕ್ಕೆ ಒಂದು ಚರಂಡಿ ಇದೆ, ಚರಂಡಿ ವ್ಯವಸ್ಥೆ ಮಾಡಿದ್ದಾರೆ. ಈ ಚರಂಡಿ ನೀವು ನೋಡಬಹುದು, ಇದು ಫುಲ್ ಓಪನ್ ಆಗಿ ನಿಂತಿದೆ. ಇಲ್ಲಿ ಯಾವುದೇ ಸೇಫ್ಟಿ ಮೆಜರ್ಮೆಂಟ್ ಏನು ಮಾಡಿಲ್ಲ.
ನಾವು 3ನೇ ನಂಬರ್ BMTC ಚಾಲಕರವರು. ಅಲ್ಲ ಸರ್, ಈ ರೀತಿ ಗುಂಡಿಗಳಾಗಿಬಿಟ್ರೆ ಈಗ ಏನಾಗುತ್ತೆ ಸಮಸ್ಯೆ ಅಂದರೆ, ನಾವು ಆ ಕಡೆಯಿಂದ ಬಸ್ಗಳನ್ನು ತೆಗೆದುಕೊಂಡು ಬರ್ಬೇಕಾದ್ರೆ ಬೈಕ್ನವರೆಲ್ಲ ಬಂದು ಈ ರೀತಿ ಬಿದ್ದು ಬೀಳೋದು, ಅಲ್ಲಿ ಬ್ರೇಕ್ ಬಡಿದ್ರೆ ಇವ್ರು ಇಲ್ಲಿ ಬೀಳ್ತಾರೆ. ಈ ರೀತಿಯಾಗಿ ತುಂಬ ಸಮಸ್ಯೆಗಳಾಗ್ತವೆ. ಮೊನ್ನೆ ಏನಾಗಿತ್ತು, ಆ ಕಡೆ ಒಂದು ಗುಂಡಿ ಇದೆ ಅಲ್ಲಿ ಆ ರೋಡಲ್ಲಿ, ಅವರು ಬಂದು ಪಾದಚಾರಿಗಳು ಹೋಗ್ಬೇಕಾದ್ರೆ ಈ ಬೈಕ್ನವ್ರು ಬಂದು ಅವ್ರು ನೋಡೋಕೆ ಹೋಗಿ ಇವ್ರು ಬಿದ್ದೋಗ್ತಾರೆ. ಹೀಗಾಗಿ ತುಂಬ ಸಮಸ್ಯೆಗಳಾಗ್ತವೆ. ಇವನ್ನೆಲ್ಲ ನೋಡ್ಬೇಕು BBMP ಅವರು ಅಂತೇಳಿ ನಾನು.
ಇಲ್ಲ ಮೇಡಮ್, ಈ ಥರ ಹೋಟ್ನಲ್ಲಿ ಯಾವಾಗ ಎಂತ ಬರ್ತಾರೆ, ಈ ಥರ ಇದಾಕಲ್ಲ ನೋಡಿ ಎಷ್ಟಿದೆ, ಯಾವುದು ಬಿದ್ದೋಗ್ಬಿಟ್ರೆ ಲೇಡೀಸ್ ಇದ್ದರೆ ಜೆಂಟ್ಸ್ ಟೂ ವೀಲರೇ ಜಾಸ್ತಿ ಇದಾಗೋದು. ಯಾರು ನೋಡಿಲ್ಲ, ಸ್ವಲ್ಪ ಮುಂದೆ ಬಂದರೆ ಬಿದ್ದೋಗುತ್ತೆ. ಈ ಥರ ಇದೆ ಪರಿಸ್ಥಿತಿ ಬೆಂಗಳೂರ್ದು.
ಏನು ಕೂಡ ಅಲ್ಲಿ ಸೇಫ್ಟಿ ಮೆಜರ್ ಕೂಡ ಎಂತ ಇಟ್ಟಿಲ್ಲ.
ಏನಿಲ್ಲ ನೋಡಿ, ಅದು ಮರ ಮರ ಇದೆ, ಏನಿಲ್ಲ. ಇವಾಗ ನಾನು ಇದು ಮಾಡಿಬಿಟ್ಟು ಇದು ಮಾಡಿ ಸೈಡ್ನಲ್ಲಿ ಇದು ಹಾಕಿದ್ದೀನಿ.
ಓಪನ್ ಇಟ್ಟಿದ್ದಾರೆ.
ಜನಗಳಿಗೆ ಅರ್ಥ ಆಗಲ್ಲ, ಅದೇ ಭಾಳ ದೂರ ಅರ್ಜೆಂಟಾಗಿ ಬರ್ತಾರೆ, ಫಾಸ್ಟು ಡೇಂಜರ್ ಇದೆ ಇದು.
ಯಾಕೆ ಸರ್ BBMP ಅವರಿಗೆ ಇಂಥ ನಿರ್ಲಕ್ಷ್ಯ?
BBMP ಅವರು ಯಾವಾಗ ಹೊಡ್ತಾ ಇರೋದು ಹಾಕ್ತಾ ಇರೋದು ಗೊತ್ತಿಲ್ಲ. ಅದು ಯಾವಾಗಲೂ ಅದೇ ಕತೆ, ಯಾವುದೋ ಹಳೆ ವಸ್ತು ಏನಿಲ್ಲ ಅದು. Every 6 months you can see this.
ಮಳೆ ಬಂದ್ರೆ ಇವಾಗ ಯಾರಿಗೂ ಗೊತ್ತಾಗಲ್ಲ.
ಭಾಳ ಕಷ್ಟ, ಮಳೆ ಬಂದರೆ ಭಾಳ ಕಷ್ಟ, ಕಣ್ಣಾಗಲ್ಲ, ನೀರು ಬರುತ್ತೆ, ಒಳಗಡೆ ಹೋಗ್ಬಿಡುತ್ತೆ.
ಏನ್ ಇಲ್ಲಿ ಈ ತರ ಹೊಂಡ ಇದೆ ಅಂತ ಹೇಳೋಕೆ ಯಾವುದು ಕೂಡ ಇಲ್ಲಿ ಒಂದು ಚಿಹ್ನೆನೂ ಅಳವಡಿಸ್ಲಿಲ್ಲ. ಒಂದು ವೇಳೆ ರಾತ್ರಿ ಪ್ರಯಾಣಿಕರು ಇಲ್ಲ ಅಂತ ಹೇಳಿದ್ರೆ ಗೊತ್ತಿಲ್ಲದೆ ಬರುವ ಪ್ರಯಾಣಿಕರು ಈ ಹೊಂಡಕ್ಕೆ ಏನಾದ್ರೂ ಬಿದ್ರೆ ಸೀದಾ ಶಿವನ ಪಾದನೆ ಸೇರ್ಬೇಕಾಗ್ತದೆ. ಈಗಾಗಲೇ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಕಳೆದ ಬಾರಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ವಿಜಯೋತ್ಸವದ ವೇಳೆ 11 ಜನ ಮೃತಪಟ್ಟಿದ್ರು, ಕಾಲ್ತುಳಿತದಲ್ಲಿ ಮೃತಪಟ್ಟಿದ್ರು. ಈಗ ಈ ಹೊಂಡಕ್ಕೆ ಬಿದ್ದು ಮೃತಪಡುವ ಮುಂಚೆನೆ BBMP ಅವರು ಈ ಬಗ್ಗೆ ಒಂದು ಕರೆಕ್ಟ್ ಒಂದು ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ನಗರದಲ್ಲಿರುವ ಇಂತಹ ಓಪನ್ ಆಗಿ ಬಾಯಿ ತೆರೆದು ನಿಂತಿರುವ ಚರಂಡಿ ಇರ್ಬೋದು, ಮ್ಯಾನ್ ಹೋಲ್ಗಳನ್ನು BBMP ಅವರು ಸೂಕ್ತ ಕ್ರಮವಾಗಿ ಮುಚ್ಚಿಸಬೇಕು. ಇದರಿಂದಾಗಿ ಸಾಕಷ್ಟು ಅನಾಹುತಗಳನ್ನು ತಪ್ಪಿಸಬಹುದು. ಕ್ಯಾಮ್ರಾ ಪರ್ಸನ್ ರಘು ಜೊತೆ Poornima Pranakila, the Federal News, Bangalore.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.